ರೀ, ನಿಮ್ಗೆ ಎಷ್ಟೊತ್ತಿ ಹೇಳ್ತಾರ್ರಿ? ಮಾನ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ? ಎಷ್ಟೊತ್ತಿಗೆ ಬನ್ರಿ, ಇಸ್ಕೊಳ್ಳಿ ದುಡ್ಡು. ಅವ್ರೇನ್ ಕಷ್ಟಪಡಲ್ವೇನ್ರಿ? ನೋಡಿ ಹೆಂಗ್ ಮಾಡ್ತಾರೆ ನೋಡಿ, ಕಳ್ಳರು ಕಳ್ಳರು ಪೊಲೀಸರು ಕಳ್ಳರು ನೋಡಿ ಹೆಂಗ್ ಮಾಡ್ತಾರ. ಬನ್ರಿ, ದುಡ್ಡು ಇಸ್ಕೊಳ್ಳಿ ಬನ್ರಿ. ಮಾನ ಮರ್ಯಾದೆ ಇಲ್ವೇನ್ರಿ? ಗೌರ್ಮೆಂಟ್ ಸಂಬಳ ಕೊಡಕ್ಕೆ ಯಾಕೆ ಓಡ್ತಾ ಇದ್ದೀರಿ? ಯಾಕೆ ಓಡ್ತಾ ಇದ್ದೀರಾ? ನಿಂತ್ಕೊಳ್ರಿ. ಕಳ್ಳ ಕಳ್ಳ ಕಳ್ಳ, ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಪೊಲೀಸವ್ರಿಗೆ ಕಳ್ಳ ಕಳ್ಳ ನೋಡಿ, ಕಳ್ಳ ಕಳ್ಳ ಇಟ್ಕೊಳ್ಳಿ ಇಟ್ಕೊಳ್ಳಿ ಕಳ್ಳನ, ಕಳ್ಳ ಕಳ್ಳ ಇಟ್ಕೊಳ್ಳಿ, ಪೊಲೀಸ್ ಕಳ್ಳ.
ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ,
ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ರೋಲ್ ಕಾಲ್ ಮಾಡ್ತೀರಲ್ಲ, ಮಾನ ಮಾಡ್ತೀಲ್ವಾ ನಿಮ್ಗೆ? ಗಾಡಿ ಇತ್ತು, ಗಾಡಿ ಬರ್ತಾನೆ,
ಕಳ್ಳ ಬಾಬಾ, ಕಳ್ಳ ಕಳ್ಳ ಪೊಲೀಸ್ ಕಳ್ಳ.
ಬರ್ತಾರೆ ಬನ್ನಿ.
ನೋಡಿ ಸ್ನೇಹಿತರೆ, ಪೊಲೀಸರು ಹೆಂಗ್ ರೋಲ್ ಕಾಲ್ ಮಾಡ್ತಾರೆ ಅಂತ. ಸ್ನೇಹಿತರೆ ನಮಸ್ಕಾರ, ನಾನು ಟ್ಯಾಕ್ಸಿ ಅಧ್ಯಕ್ಷರು. ಇಲ್ಲಿ BTM ಅಲ್ಲಿ ಯಾವ್ದು ಇದು?
ಇದು ಗೋಪಾಲನ್ ಮಾಲ್ ಹತ್ರ,
ಗೋಪಾಲನ್ ಮಾಲ್ ಹತ್ರ ನೋಡಿ. ನಾವು ಕಾದ್ ಕೂತಿ ಇವತ್ತು ಆಪರೇಷನ್ ಮಾಡಿದೀವಿ. ಯಾವ್ದಾದ್ರು ಪುಟ್ಟನಹಳ್ಳಿ ಸ್ಟೇಷನ್ ಅವರು ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಬನ್ನಿ, ಈಗ ಪಾಪ ಫುಟ್ಪಾತ್ ವ್ಯಾಪಾರಿಗಳಲ್ಲಿ ದುಡ್ಡಿಸ್ಕೊಳಕ್ ಬರ್ತೀರಲ್ಲ, ಆ ಗಾಡಿ ತೋರಿಸ್ತೀವಿ ಸ್ನೇಹಿತರೆ. ಈ ತರ ಎಲ್ಲ ದರೋಡೆ ಮಾಡ್ತಾರೆ ಪೊಲೀಸರು, ದುಡ್ಡಿಸ್ಕೊಳಕ್ಕೆ ಸುಲಿಗೆ ಸುಲಿಗೆ ಇಳಿದು ಬಿಟ್ಟವ್ರೆ. ನಾವು ನಮ್ಮ KRS ಪಾರ್ಟಿಯವರು ಎಷ್ಟು ಅರಿವು ಮೂಡ್ಸಿದ್ರು ಇವ್ರಿಗೆ. ಓಡ್ತಾನೆ ಅಲ್ರಿ, ಓಡ್ತಾನೆ ಪೊಲೀಸರು. ಮಾನ ಮರ್ಯಾದೆ ಏನಾರ ಐತಾ ನಿಮ್ಗೆ? ಅಲ್ಲ, ಕಳ್ಳರನ್ನ ಹಿಡಿಬೇಕು, ಇವ್ರು ಓಡೋದು. ಅವ್ರ ಬೈಕ್ ಎಲ್ಲ ತೋರಿಸ್ತೀವಿ ಸ್ನೇಹಿತರೆ. ಎಲ್ಲಾರು ಸಿಕ್ಕಿದ್ರೆ ಅವ್ರನ್ನ ಮುಖ ಹಾಕ್ಬಿಟ್ಟು ತೋರ್ಸಕ್ಕೆ ಹೆದರ್ಕೋತಾರೆ. ನೋಡಿ ಸ್ನೇಹಿತರೆ, ಈ ಗಾಡೀಲಿ ಬರೋದು ಇವರು. ನೋಡಿ, ಹೆಲ್ಮೆಟ್ ಎಲ್ಲ ಇಲ್ಲೇ ಇದೆ ನೋಡಿ. ಗಾಡಿ ನಂಬರ್ ನೋಡ್ಕೊಳ್ಳಿ. ಈ ಗಾಡೀಲಿ ಬಂದು ರೋಲ್ ಕಾಲ್ ಮಾಡೋದು, ಇಲ್ಲಿ ನಿಲ್ಸೋದು. ಏನೇ ಇವ್ರು ಫೈನಾನ್ಸ್ ಕೊಟ್ಬಿಟ್ಟಿದೀವಿ ಅನ್ನೋ ಥರ ಯಾವ ಥರ ಮಾಡ್ತಾರೆ ಸ್ನೇಹಿತರೆ. ನೀವು ಪಬ್ಲಿಕ್ ಎಚ್ಚೆತ್ಕೋಬೇಕು. ನೋಡಿ, ಇದೆಲ್ಲ ಭ್ರಷ್ಟಾಚಾರ ನೋಡಿ. ನಾವು ನಮ್ಮ ಜೀವದ ಹಂಗಂತರ್ದಿ ನಾವು ಸಮಾಜಕ್ಕೋಸ್ಕರ ದುಡಿತಾ ಇದ್ದೀವಿ ನೋಡಿ. ಇಷ್ಟೊತ್ತಿನಲ್ಲಿ ನಾವು ಆಲ 2 ಅವರಿಂದ ಕಾಯ್ತಾ ಇದೀವಿ ಇವ್ರನ್ನ. ಬಂದು ಈ ಥರ ಎಲ್ಲ ರೋಲ್ ಕಾಲ್ ಮಾಡ್ತಾರೆ ಇಲ್ಲಿ ಪಬ್ಲಿಕ್ಕು. ನೀವೆಲ್ಲ ಎಚ್ಚೆತ್ಕೋಬೇಕು. ಬಂದರೆ ಇವ್ರಿಗೆಲ್ಲ ನೀವೇನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ ಸ್ನೇಹಿತರೆ. ನೋಡಿ, ಗಾಡಿ ಬಿಟ್ಬಿಟ್ಟು ಹೋಗಿದ್ದಾರೆ. ಬರ್ತಾರೆ ಎತ್ಕೊಳ್ಳೋಕ್ಕೆ, ನಾವು ಕಾಯ್ತಾ ಇರ್ತೀವಿ.
ಪೊಲೀಸ್ನವ್ರದ್ದೇ.
ಪೊಲೀಸರ ಗಾಡಿ ಇದು ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಪುಟ್ಟನಹಳ್ಳಿ ಪೊಲೀಸ್ ಸ್ಟೇಷನ್ ಸೇರ್ತದೆ. ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಇವ್ರಿಗೆ. ಸರಿ ಸ್ನೇಹಿತರೆ, ಇದು ಮುಂದಿನ ಭಾಗದಲ್ಲಿ ಏನಾಯ್ತು ಅಂತ ತಿಳಿಸ್ತೀವಿ. ಓಡೋಗಿದ್ದಾರೆ ಈಗ, ಕಾಯ್ತೀವಿ, ಬಿಡಲ್ಲ. ನಮಸ್ಕಾರ. ಸಪೋರ್ಟ್ ಮಾಡಿ, ಶೇರ್ ಮಾಡಿ.